Hi hello friends, welcome back to my channel. Friends, ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಹೋಗೋಣ. ಸೊ ರೈಲ್ವೆ ನೇಮಕಾತಿ ಪರೀಕ್ಷೆ ಗ್ರೂಪ್ ಡಿಗೆ ಸಂಬಂಧಪಟ್ಟಂಥ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಭಾರತದ ಅತ್ಯಂತ ಉದ್ದದ ನದಿ ಸೇತುವೆ ಯಾವುದು ಅಂತ ಕೇಳಿದರೆ, ಭಾರತದ ಅತ್ಯಂತ ಉದ್ದದ ನದಿ ಸೇತುವೆ ಯಾವುದು? ಹೌರಾ ಸೇತುವೆ, ಶರಾವತಿ, ಯಮುನಾ, ಭೂಪೇನ್ ಹಜಾರಿಕಾ ಸೇತುವೆ ಅಂತ ಹೇಳಿದರೆ, ಸೊ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಏನಿದೆಯೋ ಭೂಪೇನ್ ಹಜಾರಿಕಾ ಸೇತುವೆ, ಟಿನ್ಸುಕಿಯಾ ಇದೆಯಲ್ವಾ, ಸೊ ಇದು ಒಂದು ಅಸ್ಸಾಮಲ್ಲಿ ಕಂಡು ಬರ್ತಕ್ಕಂಥದ್ದು. ಸೊ ಅಸ್ಸಾಮಲ್ಲಿ ಭೂಪೇನ್ ಹಜಾರಿಕಾ ಸೇತುವೆ ಅಂತ ಕರೀತಾರೆ, ಅಥವಾ ದೋಲಾ ಅಂತಲೂ ಸಹ ಕರೀತಾರೆ. ಇದನ್ನು ಮತ್ತೊಂದು ಹೆಸರು ದೋಲಾ. ಸೊ ಇದು ಬಂದು ಅಸ್ಸಾಂ ರಾಜ್ಯದಲ್ಲಿ ಕಂಡು ಬರ್ತಕ್ಕಂಥದ್ದು, ಭಾರತದ ಅತ್ಯಂತ ಉದ್ದವಾದ ನದಿ ಸೇತುವೆ ಆಗಿರುತ್ತದೆ. ಮುಂದಿನ ಪ್ರಶ್ನೆ, ಕೋಲ್ಕತ್ತಾ ನಗರವು ಯಾವ ಕೈಗಾರಿಕೆಗಳಿಗೆ ಪ್ರಸಿದ್ಧಿಯಾಗಿದೆ? ಕೋಲ್ಕತ್ತಾ ನಗರವು ಯಾವ ಕೈಗಾರಿಕೆಗಳಿಗೆ ಪ್ರಸಿ ಪ್ರಸಿದ್ಧಿಯಾಗಿದೆ? ಸೆಣಬು ಕೈಗಾರಿಕೆ, ಹತ್ತಿ, ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ, ಆಟೋಮೊಬೈಲ್ಸ್. ಸೆಣಬು ಬಂದು ಕೋಲ್ಕತ್ತಾ ನಗರದಲ್ಲಿ ಕಂಡು ಬರ್ತಕ್ಕಂಥ, ಅದು ಪಶ್ಚಿಮ ಬಂಗಾಳದ. ಸೊ ಸಾವಿರದ ಎಂಟುನೂರ ಐವತ್ತ ನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಸೆಣಬಿನ ಕೈಗಾರಿಕೆಯನ್ನು ಪಶ್ಚಿಮ ಬಂಗಾಳದ ರಿಸ್ಟ್ರಾ ಎಂಬಲ್ಲಿ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಸೆಣಬು ಬಂದು ಕೋಲ್ಕತ್ತಾ ಅಥವಾ ಪಶ್ಚಿಮ ಬಂಗಾಳ ಅಂತ ಹೇಳಬಹುದಾಗಿರುತ್ತೆ. ಇನ್ನು ಹತ್ತಿ ಅಂತ ಹೇಳಿದ್ರೆ ಮೇಯ್ನಾಗಿ ನಿಮ್ಗೆ ಗೊತ್ತಿರಬಹುದು, ಹತ್ತಿ ಬಂದು ಭಾರತ ಮ್ಯಾಂಚೆಸ್ಟರ್ ಅಂತಲೇ ಹೇಳ್ತೀವಿ, ಯಾವುದು ಮುಂಬೈ. ಸೊ ಅದು ಕಂಡು ಬರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಕಬ್ಬಿಣ ಮತ್ತು ಉಕ್ಕು ಅಂತ ಹೇಳ್ತಾ ಹೋದಾಗೆ ಅಲ್ಲಿ ತುಂಬ ಬರುತ್ತೆ. ಸೊ ಅಲ್ಲಿಗೆ ಟಾಟಾ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಆಗಿರ್ಬೋದು, ಅಥವಾ ವಿಶ್ವೇಶ್ವರಯ್ಯ ಆಗಿರ್ಬೋದು, ಅಥವಾ ಭಾರತೀಯ ಆಗಿರ್ಬೋದು, ಹಿಂದೂಸ್ತಾನ್. ಸೊ ಈ ಥರ ಬೊಕಾರ, ಬಿಲಾಯಿ, ದುರ್ಗಾಪುರ ಈ ಥರ ತುಂಬ ಬರ್ತಾ ಹೋಗುತ್ತೆ. ಆ್ಯಂಡ್ ಮೊಟ್ಟ ಮೊದಲ ಬಾರಿಗೆ ಇದು ಅಷ್ಟೇ ಕಬ್ಬಿಣ ಮತ್ತು ಉಕ್ಕು ಕೈಗಾರಿಕೆ ಬಂದು ಪಶ್ಚಿಮ ಬಂಗಾಳದ ಕುಲ್ತಿಯಲ್ಲಿ ಫಸ್ಟ್ ಮೊಟ್ಟ ಮೊದಲ ಬಾರಿಗೆ ಸ್ಥಾಪನೆಯನ್ನು ಮಾಡ್ತಕ್ಕಂಥದ್ದು ಆಗಿರುತ್ತೆ. ಇನ್ನು ನೆಕ್ಸ್ಟ್ ವಾಕರ್ ಕಪ್ಪು ಈ ಕೆಳಗಿನ ಯಾವ ಕ್ರೀಡೆಗೆ ಸಂಬಂಧಿಸಿ ಅಂತ ಕೊಟ್ಟಿದ್ರೆ ವಾಕರ್ ಕಪ್ ಅಂತಕ್ಕಂಥದ್ದು. ಸೊ ಗಾಲ್ಫ್ ಅಂತಕ್ಕಂಥದ್ದಲ್ಲಿ ಕಂಡು ಬರ್ತಕ್ಕಂಥದ್ದು Walker cup. So Walker cup ಆಗಿರ್ಬೋದು ಅಥವಾ ರೈಡರ್ ಕಪ್ ಅಂತ ಹೇಳ್ತೀವಿ, ಮತ್ತು ವಾಕರ್ ಕಪ್ಪು, ಕೆನಡಾ ಕಪ್ಪು, ಈ ರೀತಿ ಮೂರು ರೀತಿ ಕಪ್ಪನ್ನು ನಾವು ಗಾಲ್ಫ್ ಒಂದು ಆಟದಲ್ಲಿ ಕ್ರೀಡೆಯಲ್ಲಿ ನೋಡ್ತಕ್ಕಂಥದ್ದಾಗಿರುತ್ತೆ. Walker Cup, Ryder Cup and Canada cup. And next ಪ್ರಶ್ನೆ ಹೇಗಿದೆ, ಸಾವಿರದ ಎಂಟುನೂರ ಎಂಬತ್ತ ಆರರಲ್ಲಿ ದಾದಾಬಾಯಿ ನವರೋಜಿಯವರ ಅಧ್ಯಕ್ಷತೆಯಲ್ಲಿ ಎರಡನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದ ಸ್ಥಳ ಯಾವುದು ಅಂತ ಕೇಳಿದರೆ, ಸಾವಿರದ ಎಂಟುನೂರ ಎಂಬತ್ತ ಆರರಲ್ಲಿ ದಾದಾಬಾಯಿ ನವರೋಜಿಯವರ ಅಧ್ಯಕ್ಷತೆಯಲ್ಲಿ ಎರಡನೇ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದ ಸ್ಥಳ ಯಾವುದು? ಮುಂಬೈ, ಕೋಲ್ಕತ್ತಾ, ಅಲಹಾಬಾದ್, ನಾಗ್ಪುರ ಅಂತ ಹೇಳಿದರೆ, ಸೊ ಆನ್ಸರ್ ಅಂತ ಹೇಳಿದರೆ option two Kolkata. And next, ಅಮೃತಸರದ ಸ್ವರ್ಣ ಮಂದಿರದಲ್ಲಿ ಆಪರೇಷನ್ ಬ್ಲೂ ಸ್ಟಾರ್ ಮಿಲಿಟರಿ ಕಾರ್ಯಾಚರಣೆ ನಡೆದದ್ದು ಯಾವಾಗ? ಅಮೃತಸರದ ಸ್ವರ್ಣ ಮಂದಿರದಲ್ಲಿ ಆಪರೇಷನ್ ಬ್ಲೂ ಸ್ಟಾರ್ ಮಿಲಿಟರಿ ಕಾರ್ಯಾಚರಣೆ ನಡೆದಿದ್ದು ಯಾವಾಗ ಅಂತೇಳಿ ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಾಗಿರುತ್ತೆ. ಭಾರತದ ಅತ್ಯಂತ ದೊಡ್ಡ ಸಸ್ಯೋದ್ಯಾ ಸಸ್ಯೋದ್ಯಾನವನ ಯಾವುದು? ಭಾರತದ ಅತ್ಯಂತ ದೊಡ್ಡ ಸಸ್ಯ ಉದ್ಯಾನವನ ಯಾವುದು? ಅದು ಸಸ್ಯೋದ್ಯಾನವನ. ಸೊ ಆನ್ಸರ್ ಅಂತ ನೋಡ್ತಾ ಹೋದರೆ ಅದು ಬಂದು ರಾಷ್ಟ್ರೀಯ ಸಸ್ಯೋದ್ಯಾನವನ ಕಲ್ಕತ್ತಾದಲ್ಲಿರ್ತಕ್ಕಂಥದ್ದು, ಕೋಲ್ಕತ್ತಾ.
ಆ್ಯಂಡ್ ನೆಕ್ಸ್ಟ್ ಈ ಕೆಳಗಿನ ಯಾವ ಜೋಡಿ ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ? ರಾಜ್ಘಾಟ್ ಮಹಾತ್ಮ ಗಾಂಧೀಜಿ, ವಿಜಯಘಾಟ್ ಬಂದು ಲಾಲ್ ಬಹದ್ದೂರ್ ಶಾಸ್ತ್ರಿ, ಶಾಂತಿವನ ಜವಾಹರ್ಲಾಲ್ ನೆಹರು, ಶಕ್ತಿ ಸ್ಥಳ ರಾಜೀವ್ ಗಾಂಧಿ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಶಕ್ತಿ ಸ್ಥಳ ರಾಜೀವ್ ಗಾಂಧಿ ಏನಿದೆಯೋ ಇದು ತಪ್ಪಾಗಿರ್ತಕ್ಕಂಥದ್ದಾಗಿರುತ್ತೆ. ಯಾಕಂತ ಅದು ರಾಜೀವ್ ಗಾಂಧಿ ಬರೋದಿಲ್ಲ, ಅದು ಇಂದಿರಾ ಗಾಂಧಿಯವರ ಒಂದು ಸ್ಥಳ. ಹಾಗಾಗಿ ಅದು ಶಕ್ತಿ ಸ್ಥಳ ಬಂದು ಇಂದಿರಾ ಗಾಂಧಿಯವರಿಗೆ ಸಂಬಂಧಪಟ್ಟಂಥ ಒಂದು ಸ್ಥಳ ಆಗಿರುತ್ತೆ. ಅದು ರಾಜೀವ್ ಗಾಂಧಿ ತಪ್ಪಾಗಿದೆ. ಆ್ಯಂಡ್ ನೆಕ್ಸ್ಟ್ ಎಂಟನೇ ಪ್ರಶ್ನೆ ಹೇಗಿದೆ, My Journey Transforming Dreams into Actions ಕೃತಿಯ ಕರ್ತೃ ಯಾರು ಅಂತ ಕೇಳಿದರೆ My Journey Transforming Dreams into Action ಕೃತಿಯ ಕರ್ತೃ ಅಂತ ಹೇಳಿದರೆ A P J Abdul Kalam ರವರು. ನೆಕ್ಸ್ಟ್ ಕರ್ನಾಟಕದ ನಯಾಗರ ಎಂದು ಕರೆಯಲ್ಪಡುವ ಫಾಲ್ಸ್ ಯಾವುದು? ಕರ್ನಾಟಕದ ನಯಾಗರ ಎಂದು ಕರೆಯಲ್ಪಡುವ ಫಾಲ್ಸ್ ಯಾವುದು ಅಂತ ಹೇಳಿದರೆ ಅದು ಬಂದು ಗೋಕಾಕ್ ಫಾಲ್ಸ್ ಆಗಿರುತ್ತೆ. ಅಂಡ್ ನೆಕ್ಸ್ಟ್ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ಯಾವುದು ಅಂತ ಕೇಳಿದರೆ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದ ಧ್ಯೇಯವಾಕ್ಯ ಯಾವುದು ಅಂತ ಹೇಳಿದರೆ ಅದು ಮಾತೆಂಬುದು ಜ್ಯೋತಿರ್ಲಿಂಗ. ಹತ್ತನೇದು ಮಾತೆಂಬುದು ಜ್ಯೋತಿರ್ಲಿಂಗ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ ಹೇಗಿದೆ, ಕೆಳಗಿನ ಯಾವ ವೆನ್ನಕ್ಷೆಯು ಅಕ್ಷರಸ್ಥರು, ನಿರುದ್ಯೋಗಿಗಳು, ಶಿಕ್ಷಕರು ಇವರಿಗಿಂತ ಸಂಬಂಧವನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಅಕ್ಷರಸ್ಥರು ಮತ್ತು ಶಿಕ್ಷಕರಿಗೆ ಇರ್ತಕ್ಕಂಥ ಅಕ್ಷರಸ್ಥರ ಒಳಗಡೆ ಶಿಕ್ಷಕರು ಬರ್ತಾರೆ, ಹೌದಾ? ಸೊ ಶಿಕ್ಷಕರು ಅಂತ ಹೇಳಿದಾಗ ಎಲ್ಲರೂ ಅಕ್ಷರಸ್ಥರೇ ಆಗಿರ್ತಕ್ಕಂಥದ್ದು, ಯಾರು ಅನಕ್ಷರಸ್ಥರು ಶಿಕ್ಷಕರ ಆಗೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಇಲ್ಲಿ ಅಕ್ಷರ ಅಕ್ಷರಸ್ಥರ ಒಳಗಡೆ ಶಿಕ್ಷಕರು ಬರ್ತಾರೆ. ಆ್ಯಂಡ್ ನಿರುದ್ಯೋಗಿಗಳು ಅಂತ ಕೊಟ್ಟಿದ್ದಾರೆ. ಸೊ ಶಿಕ್ಷಕರು ಅಂತ ಹೇಳಿದ್ರೆ ಅವರು ಉದ್ಯೋಗಿಗಳು, ಹೌದಾ? ಆ್ಯಂಡ್ ಅಕ್ಷರಸ್ಥರ ಒಳಗಡೆ ನಿರುದ್ಯೋಗಿಗಳು ಬರ್ಬೋದು, ಮತ್ತು ಓದಿಲ್ಲದೆ ಇರ್ತಕ್ಕಂಥವ್ರು ಏನಿದೆಯೋ ಅನಕ್ಷರಸ್ಥರು ಅವರಲ್ಲೂ ಸಹ ಈ ಒಂದು ನಿರುದ್ಯೋಗಿಗಳು ಕಂಡು ಬರ್ತಾರೆ. ಹಾಗಾಗಿ ಅಕ್ಷರಸ್ಥರಲ್ಲೂ ಅರ್ಧ ಜನ ಬರ್ ಅರ್ಧ it means ಎಷ್ಟೋ ಜನ ಸ್ವಲ್ಪ ಬರಬಹುದು ಅಕ್ಷರಸ್ಥರ ಒಳಗಡೆ, ಮತ್ತು ಅನಕ್ಷರಸ್ಥರು ಸಹ ನಿರುದ್ಯೋಗಿಗಳಾಗಿರ್ತಾರೆ. ಆದರೆ ಶಿಕ್ಷಕ ಅಕ್ಷರಸ್ಥರು ಅಂತ ಹೇಳಿದಾಗ ಅಲ್ಲಿ ನಿರುದ್ಯೋಗಿಗಳು ಸಹ ಬರ್ತಾರೆ, ಉದ್ಯೋಗಿಗಳು ಸಹ ಬರ್ತಾರೆ. ಸೊ ಹಾಗಾಗಿ ಆಪ್ಷನ್ ನಾಲ್ಕನ್ನು ನಾವು ಟಿಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಬೇರಿಂಗ್ ಜಲಸಂಧಿ ಈ ಕೆಳಗಿನ ಯಾವ ಸಾಗರದಲ್ಲಿ ಕಂಡು ಬರುತ್ತೆ ಅಂತ ಕೇಳಿದರೆ ಬೇರಿಂಗ್ ಜಲಸಂಧಿ ಯಾವ ಸಾಗರ ಅಂತ ಹೇಳಿದ್ರೆ ಪೆಸಿಫಿಕ್ ಸಾಗರ. ಆಪ್ಷನ್ ಒಂದು ಪೆಸಿಫಿಕ್ ಸಾಗರ. ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕೇಳಿದರೆ ವಿಕ್ರಮ್ ಸಾರಾಭಾಯಿ ಬಾಹ್ಯಾಕಾಶ ಕೇಂದ್ರ ಕೇರಳದ ತಿರುವನಂತಪುರದಲ್ಲಿದ್ದು ಇದನ್ನು ನವೆಂಬರ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಸ್ಥಾಪಿಸಲಾಗಿದೆ ಅಂತ ಹೇಳಿದ್ದಾರೆ. ಆ್ಯಂಡ್ ನೆಕ್ಸ್ಟು ಇತ್ತೀಚೆಗೆ ಈ ಕೇಂದ್ರ ನಿರ್ದೇಶಕರಾಗಿ ಎ ಸೋಮನಾಥ್ರವರು ಆಯ್ಕೆಯಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎ ಸರಿ ಇದೆ, ಬಿ ತಪ್ಪಿದೆ, ಹೌದಲ್ವಾ? ಸೊ ಎ ಮಾತ್ರ ಸರಿ ಇದೆ because of doctor V ನಾರಾಯಣ್ರವರು ಈಗ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ ಐದರ ಒಂದು ಅಧಿಕಾರವನ್ನು ವಹಿಸ್ಕೊಳ್ತಾರೆ ವಿ ನಾರಾಯಣ್ರವರು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಬಿ ತಪ್ಪಾಗುತ್ತೆ, ಆಪ್ಷನ್ ಎ ಮಾತ್ರ ಸರಿ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ. ಈ ಕೆಳಗಿನ ಯಾವ ದಿನದಂದು ಅಂತಾರಾಷ್ಟ್ರೀಯ ಭ್ರಷ್ಟಾಚಾರ ವಿರೋಧಿ ದಿನವನ್ನಾಗಿ ಆಚರಿಸುತ್ತಾರೆ ಅಂತ ಕೇಳಿದರೆ, ಸೊ ಭ್ರಷ್ಟಾಚಾರ ವಿರೋಧಿ ದಿನ ಅಂತ ಹೇಳಿದರೆ ಡಿಸೆಂಬರ್ ಒಂಬತ್ತಾಗಿರುತ್ತೆ. ಆಪ್ಷನ್ ತ್ರೀ ಡಿಸೆಂಬರ್ ಒಂಬತ್ತು. ಸಾಮಾನ್ಯವಾಗಿ ಈ ಕೆಳಗಿನ ಯಾವ ಶಿಲೆಗಳು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಾಣವಾಗುತ್ತವೆ ಅಂತ ಕೇಳಿದರೆ, ಸಾಮಾನ್ಯವಾಗಿ ಈ ಕೆಳಗಿನ ಯಾವ ಶಿಲೆಗಳು ಸಮುದ್ರ, ಸಾಗರ ಮೊದಲಾದ ಜಲರಾಶಿಗಳಲ್ಲಿ ಸಂಚಯಿತವಾಗಿ ನಿರ್ಮಾಣವನ್ನು ಹಾಕ್ತಕ್ಕಂಥ ಒಂದು ಶಿಲೆಗಳು ಯಾವುದಂತ ಹೇಳಿದರೆ ಅದು ಬಂದು ಕಣ ಅಥವಾ ಪದರು ಶಿಲೆಗಳು, ಆಪ್ಷನ್ ಮೂರು.
ನೆಕ್ಸ್ಟ್, ಕೆಳಗಿನ ಯಾವ ವಿಮಾನ ನಿಲ್ದಾಣವು ವಿಶ್ವದ ಮೊದಲ ಸೌರಚಾಲಿತ ವಿಮಾನ ನಿಲ್ದಾಣವಾಗಿದೆ? ಕೆಳಗಿನ ಯಾವ ವಿಮಾನ ನಿಲ್ದಾಣವು ವಿಶ್ವದ ಮೊದಲ ಸೌರಚಾಲಿತ ವಿಮಾನ ನಿಲ್ದಾಣವಾಗಿದೆ ಅಂತ ಹೇಳಿದ್ರೆ ಅದು ಬಂದು ಕೊಚ್ಚಿನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಆಪ್ಷನ್ ಫೋರ್ ಕೊಚ್ಚಿನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಆ್ಯಂಡ್ ನೆಕ್ಸ್ಟ್, ಇವುಗಳಲ್ಲಿ ಪಿಂಗಾಣಿಗೆ ಹೊಳಪು ನೀಡಲು ಬಳಸುವ ರಾಸಾಯನಿಕಗಳೆಂದರೆ, ಪಿಂಗಾಣಿಗೆ ಹೊಳಪನ್ನು ಕೊಡ್ತಕ್ಕಂಥ ಒಂದು ರಾಸಾಯನಿಕಗಳು ಯಾವುದರಿಂದ ಅಂತ ಬಂದರೆ ಹೇಳ್ತಾ ಹೋದರೆ ಅದು ಬಂದು ಬೋರಾನ್ ಮತ್ತು ಅಲ್ಯೂಮಿನಿಯಂ. ಆಪ್ಷನ್ ಒಂದು ಬೋರಾನ್ ಮತ್ತು ಅಲ್ಯೂಮಿನಿಯಂ. ಆ್ಯಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹದಿನೆಂಟನೇ ಪ್ರಶ್ನೆ ಹೇಗಿದೆ, ಈ ಕೆಳಗಿನ ಕ್ರೀಡೆಗಳು ಮತ್ತು ಅವುಗಳ ಟ್ರೋಫಿಗಳಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಜೋಡಿ ಸರಿಯಾಗಿದೆ ಅಂತ ಕೇಳಿದರೆ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ. It means ಕೊಟ್ಟಿರ್ತಕ್ಕಂಥ ಟೆನ್ನಿಸ್ ಏನಿದೆಯೋ ಟೆನ್ನಿಸ್ ಆಗಿರ್ಬೋದು, ಮತ್ತು ಬ್ಯಾಡ್ಮಿಂಟನ್, ಗಾಲ್ಫ್, ಗಾಲ್ಫ್ ಅಲ್ಲಿ ನೋಡಿದ್ವಿ ವಾಕರ್ ಕಪ್ ಅಂತಕ್ಕಂಥದ್ದು, ಕ್ರಿಕೆಟ್ ಅಗರ್ವಾಲ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥ ಕ್ರಿಕೆಟ್ ಅಗಲ್ ಅಗರ್ವಾಲ್ ಅಂತ ಏನು ಕೊಟ್ಟಿದ್ದಾರೋ ಇದು ಅಗರ್ವಾಲ್ ಕಪ್ ಬಂದು ಬ್ಯಾಡ್ಮಿಂಟನ್ಗೆ ಸಂಬಂಧಪಟ್ಟಂಥ ಒಂದು ಕಪ್ ಆಗಿರುತ್ತೆ badminton. So tennis Davis okay, badminton ಬಂದು ಯೂಬರ್ ಅಂತ ಕೊಟ್ಟಿದ್ದಾರೆ. ಸೊ ಅದು ಓಕೆ. ಆ್ಯಂಡ್ ನೆಕ್ಸ್ಟ್ ಬಂದು ಗಾಲ್ಫ್ ಬಂದು ವಾಕರ್ ಕಪ್ಪು ಮತ್ತು ಕ್ರಿಕೆಟ್ ಅಂತ ಕೊಟ್ಟಿದ್ದಾರಲ್ವ, ಸೊ ಅದು ತಪ್ಪಾಗಿ. ಕ್ರಿಕೆಟಲ್ಲಿ ಮೇಯ್ನಾಗಿ ಬರ್ತಕ್ಕಂಥ ಚಾಂಪಿಯನ್ಸ್ ಟ್ರೋಫಿ ಆಗಿರ್ಬೋದು, ದುಲೀಪ್ ಟ್ರೋಫಿ ಆಗಿರ್ಬೋದು, ಮತ್ತು ಇನ್ನು ಮೇಯ್ನಾಗಿ ಹೇಳ್ತಾ ಹೋದರೆ ವರ್ಲ್ಡ್ ಕಪ್ ಸೀರೀಸ್ ಆಗಿರ್ಬೋದು, ರಣಜಿ ಮೇಯ್ನಾಗಿ ಬರ್ತಕ್ಕಂಥ ರಣಜಿ ಟ್ರೋಫಿ, ಇದೆಲ್ಲ ಬರ್ತಕ್ಕಂಥ ಕ್ರಿಕೆಟಲ್ಲಿ. ಬಟ್ ಅಗರ್ವಾಲ್ ಕಪ್ ಬರ್ತಕ್ಕಂಥದ್ದು ಬ್ಯಾಡ್ಮಿಂಟನ್ಗೆ ಸಂಬಂಧಪಟ್ಟಂಥದ್ದು. ಸೊ ಇದು ತಪ್ಪಾಗಿದೆ ಅಂತ ಹೇಳ್ಬಹುದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಹಣಕಾಸು ಕ್ಷೇತ್ರದಲ್ಲಿ ಆಗಾಗ ಕೇಳಿಬರುವ ಜಿ ಡಿ ಆರ್ನ ವಿಸ್ತೃತ ರೂಪ ಏನು ಅಂತ ಕೇಳಿದರೆ, ಜಿ ಡಿ ಆರ್ನ ಒಂದು ಫುಲ್ ಫಾರ್ಮ್ ಏನು ಅಂತ ನೋಡ್ತಾ ಹೋದರೆ ಅದು ಬಂದು global depository receipt. Global depository receipt ಅಂತಕ್ಕಂಥದ್ದು ಜಿ ಡಿ ಆರ್ ಒಂದು ಅಬ್ರಿವೇಷನ್ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು, ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸಕವಾ ಉತ್ಸವವನ್ನು ಸಿಕ್ಕಿಂನಲ್ಲಿ ಆಚರಿಸಲಾಗುತ್ತದೆ. ಈ ಉತ್ಸವವನ್ನು ಪ್ರಕೃತಿ ಮಾತೆಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಸಿಕ್ಕಿಂನ ರಾಯ್ ಸಮುದಾಯ ಆಚರಿಸುತ್ತದೆ ಅಂತ ಹೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಆಪ್ಷನ್ಗಳೇನಿದೆಯೋ, ಸಕವಾ ಉತ್ಸವವನ್ನು ಸಿಕ್ಕಿಂನಲ್ಲಿ ಆಚರಣೆ ಮಾಡ್ತಕ್ಕಂಥದ್ದು ಮತ್ತು ಈ ಉತ್ಸವವನ್ನು ಪ್ರಕೃತಿ ಮಾತೆಗೆ ಗೌರವವನ್ನು ಕೊಡ್ತಕ್ಕಂಥದ್ದಾಗಿರ್ಬೋದು, ಮತ್ತು ರಾಯ್ ಸಮುದಾಯ ಆಚರಿಸ್ತದೆ ಅಂತಕ್ಕಂಥದ್ದಾಗಿರ್ಬೋದು. ಸೊ ಇದೆಲ್ಲ ಮಾಹಿತಿಯೂ ಸಹ ಕರೆಕ್ಟಾಗಿರ್ತಕ್ಕಂಥದ್ದು. ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಎ ಮತ್ತು ಬಿ ಎರಡು ಸಹ ಸರಿ ಇದೆ. ಕ್ರಿಸ್ತಶಕ ಒಂಬೈನೂರ ನಲವತ್ತೊಂಬತ್ತರಲ್ಲಿ ತೊಕ್ಕಲಂ ಕದನ ಯಾರ ನಡುವೆ ನಡೆಯಿತು? ಕ್ರಿಸ್ತಶಕ ಒಂಬೈನೂರ ನಲವತ್ತ ಒಂಬತ್ತರಲ್ಲಿ ತೊಕ್ಕಲಂ ಕದನ ಯಾರ ನಡುವೆ ನಡೆಯಿತು ಅಂತ ಹೇಳಿ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ ತೊಕ್ಕಲಂ ಕದನ ಅಂತಕ್ಕಂಥದ್ದು ಯಾರ ಯಾರ ನಡುವೆ ನಡೆಯುತ್ತೆ ಅಂತ ಹೇಳ್ತಾ ಹೋದರೆ ಅದು ಬಂದು ಚೋಳರು ಮತ್ತು ರಾಷ್ಟ್ರಕೂಟರು. ಆಪ್ಷನ್ ಒಂದು ಚೋಳರು ಮತ್ತು ರಾಷ್ಟ್ರಕೂಟರ ನಡುವೆ ನಡೀತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು, ಜಯಸಿಂಹ ಮತ್ತು ಶಿವಾಜಿಯ ನಡುವೆ ಪುರಂದರ ಒಪ್ಪಂದ ನಡೆದಿದ್ದು ಯಾವಾಗ? ಪುರಂದರ ಒಪ್ಪಂದ ಜಯಸಿಂಹ ಮತ್ತು ಶಿವಾಜಿಯ ನಡುವೆ ನಡೆದ ಒಂದು ಟೈಮ್ ಯಾವಾಗ, ಇಸ್ವಿ ಯಾವಾಗ ಅಂತೇಳಿದ್ರೆ ಸಾವಿರದ ಆರುನೂರ ಅರವತ್ತ ಐದರಲ್ಲಿ. ಇದು ಜಯಸಿಂಹ ಅಲ್ಲ, ಜೈ ಸಿಂಗ್ ಅಂತಕ್ಕಂಥದ್ದು. ಜೈಸಿಂಗ್ ಮತ್ತು ಶಿವಾಜಿ ನಡುವೆ ಪುರಂದರ ಒಂದು ಕೋಟೆಯ ಮೇಲೆ ಆಗ್ತಕ್ಕಂಥದ್ದು ಪುರಂದರ ಒಪ್ಪಂದ ಸಾವಿರದ ಆರುನೂರ ಅರವತ್ತ ಐದರಲ್ಲಾಗಿರುತ್ತೆ. ಇನ್ನು ನೆಕ್ಸ್ಟ್, ಜಗದ್ವಿಖ್ಯಾತ ಮೈ ನವರಾತ್ರಿ ಉತ್ಸವವನ್ನು ಮೊಟ್ಟ ಮೊದಲಿಗೆ ಆರಂಭಿಸಿದ ಮೈಸೂರಿನ ಅರಸ ಯಾರು ಅಂತ ಹೇಳಿದ್ರೆ ರಾಜ ಒಡೆಯರ್, ಆಪ್ಷನ್ ಎರಡು ರಾಜ ಒಡೆಯರಾಗಿರ್ತಾರೆ. ನೆಕ್ಸ್ಟ್ ಈ ಕೆಳಗಿನ ಯಾವ ಹೊಂದಾಣಿಕೆ ಸರಿಯಾಗಿದೆ ಅಂತ ಕೇಳಿದರೆ ಆನ್ಸರು ಬೀದರ್ ಬರೀದ್ ಶಾಹಿ, ಇದು ಸರಿಯಾಗಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ಬಹುಮನಿ ಸುಲ್ತಾನರ ಆಳ್ವಿಕೆ ಕಾಲದ ಆಡಳಿತ ಘಟಕಗಳ ಸರಿಯಾದ ಇಳಿಕೆ ಕ್ರಮ ಯಾವುದು ಅಂತ ಕೇಳಿದರೆ ಇಳಿಕೆಯ ಕ್ರಮ ಯಾವುದಂತ ಹೇಳ್ತಾ ಹೋದರೆ ಇದು ಫಸ್ಟ್ ತರಫ್, ಸರ್ಕಾರ್, ಪರಗಣ, ಗ್ರಾಮ, ಆಪ್ಷನ್ ಒಂದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟು ದಕ್ಷಿಣ ಭಾರತ ತಾಜ್ ಮಹಲ್ ಎಂದು ಹೆಸರು ಹೆಸರುವಾಸಿಯಾದ ಇಬ್ರಾಹಿಂ ರೋಜಾವನ್ನು ಕಟ್ಟಿಸಿದ ಬಿಜಾಪುರ ಸುಲ್ತಾನ ಯಾರು ಅಂತ ಕೇಳಿದರೆ ಸೊ ನೋಡಿ ಇದು ದಕ್ಷಿಣ ಭಾರತದ ರಾ ತಾಜ್ ಮಹಲ್ ಎಂದೇ ಹೆಸರುವಾಸಿಯಾದ ಇಬ್ರಾಹಿಂ ರೋಜಾವನ್ನು ಕಟ್ಟಿಸಿದ ಬಿಜಾಪುರ ಸುಲ್ತಾನ ಯಾರು? ಇಸ್ಮಾಯಿಲ್ ಆದಿಲ್ ಶಾ, ಒಂದನೇ ಇಬ್ರಾಹಿಂ ಆದಿಲ್ ಶಾ, ಒಂದನೇ ಅಲಿ ಆದಿಲ್ ಶಾ ಆ್ಯಂಡ್ ಎರಡನೇ ಇಬ್ರಾಹಿಂ ಆದಿಲ್ ಶಾ ಅಂತ ಹೇಳಿದರೆ ಸೊ ಆನ್ಸರ್ ಆಪ್ಷನ್ ನಾಲ್ಕು ಎರಡನೇ ಇಬ್ರಾಹಿಂ ಆದಿಲ್ ಶಾ ಆಗಿರುತ್ತೆ. ನೆಕ್ಸ್ಟ್ ಕೋಟೆ ಕೋಲಾಹಲ ಎಂಬ ಬಿರುದನ್ನು ಹೊಂದಿದ ಕೆಳದಿಯ ರಾಜ ಯಾರು? ಕೋಟೆ ಕೋಲಾಹಲ ಎಂಬ ಬಿರುದನ್ನು ಹೊಂದಿದ ಕೆಳದಿಯ ಅರಸ ಅಥವಾ ಕೆಳದಿಯ ರಾಜ ಯಾರು ಅಂತ ಹೇಳಿದರೆ Sadashiva Nayak. And nine seventeen eighty eighty ಫೋರಲ್ಲಿ ನಡೆದ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಸಂದರ್ಭದಲ್ಲಿ ಗವರ್ನರ್ ಜನರಲ್ ಆಗಿದ್ದವರು ಯಾರು ಅಂತ ಕೇಳಿದರೆ ಆನ್ಸರು ವಾರನ್ ಹೇಸ್ಟಿಂಗ್ ಆಗಿರ್ತಾನೆ. ಆ್ಯಂಡ್ ನೆಕ್ಸ್ಟ್ ಲಾರ್ಡ್ ಲಿಟನ್ ದೇಶೀಯ ಭಾಷೆಗಳ ಪತ್ರಿಕಾ ಕಾಯ್ದೆಯನ್ನು ಜಾರಿಗೆ ತಂದಂತಹ ವರ್ಷ ಯಾವುದು? ಲಾರ್ಡ್ ಲಿಟನ್ ದೇಶೀಯ ಭಾಷೆಗಳ ಪತ್ರಿಕಾ ಕಾಯ್ದೆಯನ್ನು ಜಾರಿಗೆ ತಂದಂತಹ ವರ್ಷ ಯಾವುದು ಅಂತಂದರೆ ಸಾವಿರದ ಎಂಟುನೂರ ಎಪ್ಪತ್ತ ಎಂಟರಲ್ಲಿ. ಆ್ಯಂಡ್ ನೆಕ್ಸ್ಟ್ ರೈತರಿಗೆ ತಕ್ಕಾವಿ ಸಾಲವನ್ನು ಪ್ರಥಮ ಬಾರಿಗೆ ಜಾರಿಗೆ ತಂದಂಥ ಸುಲ್ತಾನ ಯಾರು? ತಕ್ಕಾವಿ ಅಂತಕ್ಕಂಥ ಒಂದು ಸಾಲವನ್ನು ರೈತರಿಗಾಗಿ ತಂದಂತಹ ಒಬ್ಬ ರಾಜ ಅಂತ ಹೇಳಿದರೆ ಫಿರೋಜ್ ಶಾ ತುಗ್ಲಕ್. ಆ್ಯಂಡ್ ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣಾಕ್ಷಾಂಶಕ್ಕೆ ಏನೆಂದು ಕರೆಯುವರು ಅಂತ ಕೇಳಿದರೆ ಮೂವತ್ತ ಇಪ್ಪತ್ತ ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶಕ್ಕೆ ಕರೀತಕ್ಕಂಥ ಹೆಸರು ಅಂತ ಹೇಳಿದರೆ ಅದು ಮಕರ ಸಂಕ್ರಾಂತಿ ವೃತ್ತ ಆಗಿರುತ್ತೆ. ಆ್ಯಂಡ್ ಪ್ರಪಂಚದ ಪ್ರಮುಖ ಜಾಗೃತ ಜ್ವಾಲಾಮುಖಿಗಳಲ್ಲಿ ಒಂದಾದ ಮೌನಲೋವಾ ಕಂಡುಬರುವುದು ಈ ಸ್ಥಳದಲ್ಲಿ, ಯಾವ ಸ್ಥಳದಲ್ಲಿ ಅಂತ ಅಂದರೆ ಅದು ಹವಾಯಿ ದ್ವೀಪದಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ಉಬ್ಬರವಿಳಿತಕ್ಕೆ ಸಂಬಂಧಿಸಿದಂತೆ ಸ್ಥಿರ ಅಲೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಸ್ಥಿರ ಅಲೆ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರಂದರೆ ಆರ್ ಎ ಹ್ಯಾರಿಸ್ ರವರು. ಆ್ಯಂಡ್ ನೆಕ್ಸ್ಟ್ ಭಾರತದ ಪ್ರಮುಖ ಗಿರಿಧಾಮಗಳಲ್ಲಿ ಒಂದಾದ ನೈನಿತಾಲ್ ಕಂಡುಬರುವ ರಾಜ್ಯ ಯಾವುದು ಅಂತ ಕೇಳಿದರೆ ನೈನಿತಾಲ್ ಕಂಡುಬರುವಂಥ ರಾಜ್ಯ ಯಾವುದು ಅಂತ ಹೇಳಿದರೆ ಉತ್ತರಾಖಂಡ. ಆ್ಯಂಡ್ ನೆಕ್ಸ್ಟ್ ಕೇಂದ್ರ ಗೋಳದಲ್ಲಿರುವ ಪ್ರಮುಖ ಖನಿಜಗಳು ಯಾವುವು? ಕೇಂದ್ರ ಗೋಳದಲ್ಲಿ ಇರ್ತಕ್ಕಂಥ ಪ್ರಮುಖ ಖನಿಜಗಳು ಯಾವುವು ಅಂತ ನೋಡ್ತಾ ಹೋದರೆ ಕಬ್ಬಿಣ ಮತ್ತು ನಿಕ್ಕಲ್. ಪ್ರಪಂಚದ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಅತ್ಯಂತ ದೊಡ್ಡ ಸಿರಿ ಸಿಹಿ ನೀರಿನ ಸರೋವರ ಅಂತ ಹೇಳಿದ್ರೆ ಸುಪೀರಿಯರ್ ಸರೋವರ, ಆಪ್ಷನ್ ಎರಡು ಸುಪೀರಿಯರ್ ಸರೋವರ ಆಗಿರ್ತದೆ. ಆ್ಯಂಡ್ ಬೈಕಲ್ ತುಂಬ ಹಳೆಯದಾದಂಥ ಒಂದು ಸರೋವರ ಅಂತ ಹೇಳಿದ್ರೆ ಬೈಕಲ್ ಸರೋವರ ಆಗಿತ್ತು.
ನೆಕ್ಸ್ಟ್ ಕೇಂದ್ರಗೋಳ, ಮಿಶ್ರಗೋಳ ಮತ್ತು ಶಿಲಾಗೋಳದ ಮೂಲಕ ಅತಿ ವೇಗವಾಗಿ ಭೂಮಿಯ ಮೇಲ್ಭಾಗವನ್ನು ತಲುಪುವ ಭೂಕಂಪದ ಅಲೆಗಳು ಯಾವುದ್ಯಾವುದು ಅಂತ ಹೇಳಿರೋದು ನೀಲ ನೀಳ ಅಲೆಗಳು. ಆಪ್ಷನ್ ಮೂರು ನೀಳ ಅಲೆಗಳು. ಸೊ ನಾವು ಹೇಳ್ತೀವಿ ಪಿ ಅಲೆಗಳು ಮತ್ತು ಎಸ್ ಸೆಕೆಂಡರಿ, ಪ್ರೈಮರಿ ಮತ್ತು ಮೇಲ್ಮೈ ಅಲೆಗಳು ಅಂತ. ಸೊ ಅದರಲ್ಲಿ ನೀಲ ಅಲೆಗಳು. ಆ್ಯಂಡ್ ನೆಕ್ಸ್ಟು ಉಪೋಷ್ಣ ವಲಯಗಳ ಹೆಚ್ಚು ಒತ್ತಡ ಪಟ್ಟಿಗಳಿಂದ ಸಮಭಾಜಕ ವೃತ್ತದ ಕಡಿಮೆ ಕಡಿಮೆ ಒತ್ತಡ ಪಟ್ಟಿಯ ಕಡೆಗೆ ಬೀಸುವ ಮಾರುತಗಳನ್ನು ಏನೆಂದು ಕರೆಯುತ್ತಾರೆ? ಆನ್ಸರ್ ವಾಣಿಜ್ಯ ಮಾರುತಗಳು. ನೆಕ್ಸ್ಟು ಸಮುದ್ರಗಳ ಸಮ ಆಳವನ್ನು ಸೂಚಿಸುವ ರೇಖೆಗಳಿಗೆ ಏನೆಂದು ಕರೆಯುತ್ತಾರೆ? ಆಳವನ್ನು ಸೂಚಿಸ್ತಕ್ಕಂಥದ್ದು ಐಸೋಬಾತ್ ರೇಖೆಗಳು. ಸಮುದ್ರದ ಆಳ, it means ಅದು ಆಳವನ್ನು ಕಂಡು ಸಮ ಆಳವನ್ನು ಸೂಚಿಸುವ ರೇಖೆಗಳಿಗೆ ಐಸೋಬಾತ್ ರೇಖೆಗಳು ಅಂತ ಕರೀತಾರೆ. ಸೊ ನಿಮ್ಗೆ ಗೊತ್ತಿರ್ಬೋದು ಐಸೋ ಹೈಟ್ಸು, ಐಸೋ ನಿಪ್ಪು, ಐಸೋ ಬ್ರೆಂಟು, ಐಸೋ ಬಾರು, ಸೊ ಐಸೋ ಬಾತು, ಐಸೋ ಹಿಪ್, ಸೊ ಇವೆಲ್ಲ ಬರ್ತಕ್ಕಂಥದ್ದು. ನೆಕ್ಸ್ಟ್ ಭಾಕ್ರಾನಂಗಲ್ ಯೋಜನೆಯು ಈ ರಾಜ್ಯಗಳ ಸಂಯುಕ್ತ ಯೋಜನೆಯಾಗಿದೆ. ಯಾವ್ಯಾವ ನದಿ ಅಲ್ಲಿ ಯಾವ ಒಂದು ರಾಜ್ಯಗಳು ಕಂಡು ಬರುತ್ತೆ ಅಂತ ಹೇಳ್ತಾರೆ, ಅದರ ಒಂದು ಉಪಯೋಗ ಪಡ್ಕೊಳ್ತಕ್ಕಂಥದ್ದು ಪಂಜಾಬ್, ಹರಿಯಾಣ ಮತ್ತು ರಾಜಸ್ಥಾನ. ನೆಕ್ಸ್ಟ್ ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಜೆ ಎಸ್ ಮಿಲ್ ರವರು ರಚಿಸಿದ ಕೃತಿ ಯಾವುದು? ಅರ್ಥಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಜೆ ಎಸ್ ಮಿಲ್ ರವರು ರಚಿಸಿದ ಕೃತಿ ಯಾವುದು ಅಂತ ಹೇಳಿದ್ರೆ Principle of Political Economy, Principle of Political Economy. Next ಈ ಕೆಳಗಿನಲ್ಲಿ ತೈಲ ಬೀಜಗಳ ಉತ್ಪಾದನೆಗೆ ಸಂಬಂಧಿಸಿರುವ ಕ್ರಾಂತಿ ಯಾವುದು? ತೈಲ ಬೀಜ ಅಂತ ಹೇಳಿದ್ರೆ ಎಣ್ಣೆಗಳಿಗೆ ಸಂಬಂಧಪಟ್ಟಂತೆ ಎಣ್ಣೆ ಬೀಜ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕ್ರಾಂತಿ ಯಾವುದು ಅಂತ ಹೇಳಿದ್ರೆ ಹಳದಿ ಕ್ರಾಂತಿಯಾಗಿರುತ್ತೆ. ನೆಕ್ಸ್ಟ್ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಇವರನ್ನು ಒಳಗೊಂಡಿರುತ್ತದೆ. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಮೇಯ್ನಾಗಿ ಅಲ್ಲಿ ಬರ್ತಕ್ಕಂಥವ್ರು ಯಾರ್ಯಾರು ಅಂತ ಹೇಳಿದರೆ ಅದರಲ್ಲಿ ಬರ್ತಕ್ಕಂಥದ್ದು ಪ್ರಧಾನಮಂತ್ರಿ, ಯೋಜನಾ ಆಯೋಗದ ಸದಸ್ಯರು ಮತ್ತು ಎಲ್ಲ ರಾಜ್ಯಗಳ ಮುಖ್ಯಮಂತ್ರಿಗಳಾಗಿರ್ತಾರೆ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಸೊ ಈಗ ಯೋಜನಾ ಆಯೋಗ ಹೋಗಿ ನೀತಿ ಆಯೋಗ ಬಂದಿದೆ. ಆ್ಯಂಡ್ ನೆಕ್ಸ್ಟು ಕೆಳಗಿನಲ್ಲಿ ಯಾವುದರ ಮೂಲಕ ಹಣದುಬ್ಬರವನ್ನು ನಿಯಂತ್ರಿಸಬಹುದು? ಯಾವುದರ ಮೂಲಕ ಹಣದುಬ್ಬರವನ್ನು ನಿಯಂತ್ರಿಸಬಹುದು ಅಂತ ಕೇಳಿದರೆ ಆನ್ಸರ್ ಅಂತ ನೋಡ್ತಾ ಹೋದರೆ ಆಪ್ಷನ್ ಬಿ ಸಾರ್ವಜನಿಕ ವೆಚ್ಚವನ್ನು ಕಡಿತಗೊಳಿಸುವುದು. ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸಾವಿರದ ಒಂಬೈನೂರ ಎಪ್ಪತ್ತ ಐದು ಅಕ್ಟೋಬರ್ ಎರಡರಂದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಸ್ಥಾಪಿಸಲಾಯಿತು. ಅತಿ ಹೆಚ್ಚು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ ಹೊಂದಿರುವ ಹೆಗ್ಗಳಿಕೆ ಉತ್ತರ ಪ್ರದೇಶ ರಾಜ್ಯಕ್ಕೆ ಸಲ್ಲುತ್ತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಹೇಳಿಕೆಗಳಲ್ಲಿ ಎ ಮತ್ತು ಬಿ ಎರಡೂ ಸಹ ಸರಿಯಾಗಿರ್ತಕ್ಕಂಥದ್ದಾಗಿರುತ್ತೆ, ಆಪ್ಷನ್ ಮೂರು. ನೆಕ್ಸ್ಟ್ ಭಾರತದಲ್ಲಿ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವ ವಿಧಾನ ಯಾವುದು? ಭಾರತದಲ್ಲಿ ರಾಷ್ಟ್ರೀಯ ಆದಾಯ ಲೆಕ್ಕಾಚಾರ ಮಾಡುವ ವಿಧಾನ ಯಾವುದು ಅಂತ ಹೇಳಿದರೆ ಅದು ಬಂದು ಉತ್ಪಾದನೆ ಮತ್ತು ಆದಾಯ ಪದ್ಧತಿ, product and income method. And next ಬಂದು ಕೇಂದ್ರ ಸರ್ಕಾರವು ಪಡೆಯುವ ಆದಾಯ ಸ್ವೀಕೃತಿಗಳು ಮತ್ತು ಸಾಲ ಮರುಪಾವತಿಯಿಂದ ಸಂದಾಯವಾದ ಹಣ ಯಾವ ನಿಧಿಗೆ ಹೋಗುತ್ತದೆ?
ಉತ್ತರ ಆಪ್ಷನ್ ಎರಡು, ಭಾರತದ ಸಂಚಿತ ನಿಧಿ. ನೆಕ್ಸ್ಟ್ ಆಕ್ಟ್ರಾಯ್ ತೆರಿಗೆ ಎಂದರೆ ಏನು ಅಂತ ಹೇಳಿದರೆ, ಆಕ್ಟ್ರಾಯ್ ತೆರಿಗೆ ಎಂದರೆ ಏನು ಅಂತ ಹೇಳಿದರೆ ಮುನ್ಸಿ ಮುನ್ಸಿಪಲ್ ಪ್ರದೇಶವೊಂದರ ಒಳಗೆ ಪ್ರವೇಶಿಸುವ ವಸ್ತುಗಳ ಮೇಲೆ ವಿಧಿಸಲಾಗುವ ತೆರಿಗೆಯಾಗಿರುತ್ತದೆ. ನೆಕ್ಸ್ಟ್ ಭಾರತ ಸಂವಿಧಾನದ ಪ್ರಮುಖ ವಿಷಯಗಳನ್ನು ಮತ್ತು ಅವುಗಳನ್ನು ಎರವಲು ಪಡೆಯಲಾಗಿರುವ ದೇಶಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸಮವರ್ತಿ ಪಟ್ಟಿ, ಕಾನೂನಿನ ಆಧಿಪತ್ಯ ಆ್ಯಂಡ್ ಸ್ವತಂತ್ರ ನ್ಯಾಯಾಂಗ, ಒಕ್ಕೂಟ ವ್ಯವಸ್ಥೆಯ ಮಾದರಿ. ಇದು ಯಾವ್ಯಾವುದೋ ಒಂದು ದೇಶದಿಂದ ಎರವಲನ್ನು ಪಡ್ಕೊಂಡು ಅಂತ ನೋಡೋದಾದರೆ ನಾವು ಸೊ ನೋಡಿ ಇಲ್ಲಿ ಕೊಟ್ಟಿರ್ತಕ್ಕಂಥದ್ರೆ ಸಮವರ್ತಿ ಪಟ್ಟಿ ಬಂದು ಆಸ್ಟ್ರೇಲಿಯಾದಿಂದ ಪಡ್ಕೊಂಡಿರ್ತಕ್ಕಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕಾನೂನಿನ ಆಧಿಪತ್ಯ ಬಂದು ಬ್ರಿಟನ್, ಸ್ವತಂತ್ರ ನ್ಯಾಯಾಂಗ ಬಂದು ಅಮೇರಿಕಾ, ಒಕ್ಕೂಟ ವ್ಯವಸ್ಥೆಯ ಮಾದರಿ ಬಂದು ಕೆನಡಾ. ಸೊ ಆಪ್ಷನ್ ಎ ಆಗಿರುತ್ತೆ. ನೆಕ್ಸ್ಟ್ ಭಾರತದಲ್ಲಿ ಫೆಡರಲ್ ನ್ಯಾಯಾಲಯ ಯಾವ ಕಾಯ್ದೆಗೆ ಅನುಸಾರವಾಗಿ ಸ್ಥಾಪನೆಯಾಯಿತು ಅಂತ ಕೇಳಿದರೆ ಅದು ಬಂದು ಸಾವಿರದ ಒಂಬೈನೂರ ಮೂವತ್ತ ಐದರ ಕಾಯ್ದೆ. ಸೊ ಇದು ಇಷ್ಟು ಐವತ್ತು ಕ್ವಶನ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಐವತ್ತು ಕ್ವಶನ್ಸ್ ಏನಿದೆಯೋ ಅದನ್ನು ನಾವು ನೆಕ್ಸ್ಟ್ ಒಂದರಲ್ಲಿ ನೋಡ್ತೋಣ. ಸೊ ಇದೆಲ್ಲ ಬಂದು ಸೈನ್ಸು ಮತ್ತು ಮೇಯ್ನಾಗಿ ಎಸ್ ಸೈನ್ಸ್ ಮತ್ತು ಮೆಂಟಲ್ ಎಬಿಲಿಟಿ ಮತ್ತು ಮ್ಯಾಥ್ಸ್ಗೆ ಸಂಬಂಧಪಟ್ಟಂಥ ಕ್ವಶನ್ಸ್ಗಳು ಇದಾಗಿರುತ್ತೆ. ಸೊ ಇದು ಐವತ್ತು ಕ್ವಶನ್ಸ್ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ.